ಯಾವ ಹೂವು ಯಾರ ಮುಡಿಗೋ ಭಾಗ 90. ಸಾನ್ವಿಯ ಸೌಂದರ್ಯ ನೋಡಿ ಪಲ್ಲವಿ, ರಮ್ಯಾ ಇಬ್ಬರು ಮನಸ್ಸಾರೆ ಮೆಚ್ಚಿಕೊಂಡರು. ಅವಳು ಸಹಜ ಸುಂದರಿ ಎಂದುಕೊಂಡರು. ಪಲ್ಲವಿ, ಸಾನ್ವಿ, ನಿಮ್ಮ ಹೆಸರು ನಿಮ್ಮಷ್ಟೇ ಚೆನ್ನಾಗಿದೆ. ನನಗೆ ನೀವು ತುಂಬ ಇಷ್ಟ ಆದ್ರಿ ಎಂದಳು. ರಮ್ಯಾ, ನನಗೂ ಅಷ್ಟೇ, ನೀವು ತುಂಬ ಇಷ್ಟ ಆದ್ರಿ ಎಂದಳು. ಸಾನ್ವಿ ಮನಸ್ಸಲ್ಲಿ, ಮೊದಲ ಸಲ ಇವರೆಲ್ಲ ನನ್ನನ್ನು ನೋಡಿದ್ದು, ಆದರೂ ಎಷ್ಟು ಪ್ರೀತಿ ತೋರಿಸ್ತಿದ್ದಾರೆ. ಅವರ ಪ್ರೀತಿ ನಾಟಕ ಅನ್ನಿಸ್ತಿಲ್ಲ. ಆದರೆ ನಿಶಾ ಎಷ್ಟು ಕೆಟ್ಟದಾಗಿ ನಡೆಸಿಕೊಂಡ್ಳು. ಇನ್ನು ವಿಕ್ರಮ್ ನನ್ನ ಮದುವೆ ಮಾಡಿ ಈ ಮನೆಯಿಂದಾನೇ ದೂರ ಮಾಡೋ ನಿರ್ಧಾರ ಮಾಡಿದ್ದಾನೆ. ಅವನ ಮನಸ್ಸಿಂದ ಯಾವಾಗಲೋ ದೂರ ಆಗಿದ್ದೀನಿ. ನನ್ನ ಜೀವನದಲ್ಲಿ ನನ್ನನ್ನು ಪ್ರೀತಿಸಿದ್ದು ರಾಮು, ಸ್ವರ್ಣ ಮಾತ್ರ. ಅವರನ್ನು ಬಿಟ್ಟು ನನಗೆ ಪ್ರೀತಿ ತೋರಿಸಿದ್ದು ನೀತು ಅಕ್ಕ. ಅವರ ಥರಾನೇ ಇನ್ನೂ ಇಬ್ಬರು ನನಗೆ ಸಿಕ್ಕಿದ್ರು. ನಾನು ಬದುಕಿರೋವರೆಗೂ ಇವರೆಲ್ಲರ ಪ್ರೀತಿ ನನಗೆ ಸಿಗತ್ತೆ, ಅಷ್ಟು ಸಾಕು ಈ ಜನ್ಮಕ್ಕೆ. ವಿಕ್ರಮ್ ಪ್ರೀತಿ ಸಿಗಲ್ಲ ಅಂದಮೇಲೆ ನಾನು ಬದುಕಿರೋದ್ರಲ್ಲಿ ಅರ್ಥನೇ ಇಲ್ಲ ಎಂಬುದನ್ನು ನೆನೆಸಿಕೊಂಡು ಸಾನ್ವಿಯ ಕಣ್ಣಲ್ಲಿ ಧಾರಾಕಾರವಾಗಿ ಕಣ್ಣೀರು ಹರಿಯುತ್ತಿತ್ತು. ಅದನ್ನು ಗಮನಿಸಿದ ನೀತು, ಪಲ್ಲವಿ, ರಮ್ಯಾ ಗಾಬರಿಯಾದರು. ಪಲ್ಲವಿ, ಏನಾಯ್ತಮ್ಮ ಸಾನ್ವಿ, ಯಾಕಳ್ತಿದ್ಯಾ ಎಂದಳು. ಸಾನ್ವಿ ತನ್ನ ಮನಸ್ಸಲ್ಲಿ ಬಂದ ಯೋಚನೆಯನ್ನು ಮುಚ್ಚಿಟ್ಟು, ಅದು ನನಗೆ ನನ್ನ ಅಪ್ಪ ಅಮ್ಮನ ನೆನಪಾಯಿತು, ಏನು ಅನ್ಕೋಬೇಡಿ ಪ್ಲೀಸ್ ಎಂದು ಹೇಳಿ ತನ್ನ ಕಣ್ಣೀರು ಒರೆಸಿಕೊಂಡಳು. ನೀತು ಸಾನ್ವಿಯ ಮಾತು ನಂಬಿದರೂ ಪಲ್ಲವಿ ಮತ್ತು ರಮ್ಯಾಗೆ ಸಾನ್ವಿ ಅತ್ತಿದ್ದಕ್ಕೆ ಬೇರೆ ಕಾರಣ ಇದೆ ಅನ್ನಿಸ್ತು. ಅದನ್ನು ತಿಳ್ಕೊಳ್ಳೋದು ಹೇಗೆ ಅಂತ ಮಾತ್ರ ತಿಳಿಯಲಿಲ್ಲ. ಸಾನ್ವಿಯ ಮನಸ್ಸು ಸರಿಯಿಲ್ಲ. ಅದು ಅಲ್ಲದೆ ಇವತ್ತು ಫಸ್ಟ್ ಟೈಮ್ ಅವರನ್ನು ಮೀಟ್ ಮಾಡಿರೋದು. ಅಂಥದ್ರಲ್ಲಿ ಅವರ ಪರ್ಸ್ನಲ್ ವಿಷಯಗಳನ್ನು ಹೇಗೆ ಕೇಳೋದು ಅನ್ನಿಸಿತ್ತು. ಯಾವಾಗಲೂ ಒಂಟಿಯಾಗಿ ಇದ್ದ ಸಾನ್ವಿಗೆ ಫ್ರೆಂಡ್ಸ್ ಅಂತ ಯಾರೂ ಇರಲಿಲ್ಲ. ನೀತು, ರಮ್ಯಾ, ಪಲ್ಲವಿ ತನಗೆ ಪ್ರೀತಿ ತೋರಿಸ್ತಿರೋದನ್ನು ನೋಡಿ ಸಂತೋಷವಾದರೂ ಅವಳ ಮನಸ್ಸಿನಲ್ಲಿದ್ದ ನೋವು ಅವಳ ಹೃದಯ ಹಿಂಡುತ್ತಿತ್ತು. ಆದರೂ ಅದನ್ನು ತೋರಿಸಿಕೊಳ್ಳದೆ, ಎಲ್ಲರೂ ಕುತ್ಕೊಳ್ಳಿ, ಜ್ಯೂಸ್ ತರ್ತೀನಿ ಎಂದು ಹೊರಟವಳನ್ನು ತಡೆದ ಪಲ್ಲವಿ, ಸಾನ್ವಿ, ಜ್ಯೂಸ್ ಕುಡಿದ್ವಿ, ನಿನಗೆ ಹೆಲ್ಪ್ ಮಾಡೋಣ ಅಂತ ಬಂದ್ವಿ ಎಂದಳು. ಸಾನ್ವಿ, ಇಲ್ಲ ಸ್ವರ್ಣ, ಅಂದರೆ ನಮ್ಮ ಅತ್ತೆ ಅವರನ್ನು ಕಳಿಸ್ತೀರಾ ನೀತು ಅಕ್ಕ ಎಂದಳು. ನೀತು, ಮುಜುಗರ ಪಡಬೇಡಿ, ವಿಕ್ರಮ್ ಸರ್ ನಿಮಗೆ ಸಹಾಯ ಮಾಡೋಕೆ ಅಂತ ಕಳಿಸಿದ್ರು, ನಾವೇ ಹೆಲ್ಪ್ ಮಾಡ್ತೀವಿ, ನೀವು ನನ್ನನ್ನು ಅಷ್ಟು ಪ್ರೀತಿಯಿಂದ ಅಕ್ಕ ಅಂತೀರಾ ಎಂದಳು. ಸಾನ್ವಿ ಎಲ್ಲರೂ ಇರೋದ್ರಿಂದ ಮುಜುಗರ ಪಡುತ್ತಿದ್ದಾಳೆ ಎಂದು ಅರ್ಥ ಮಾಡಿಕೊಂಡ ಪಲ್ಲವಿ, ಸಾನ್ವಿ, ನೀವು ನಮ್ಮನ್ನು ನೋಡಿ ಮುಜುಗರ ಪಡೋ ಅವಶ್ಯಕತೆ ಇಲ್ಲ, ನಾವೆಲ್ಲ ನಿಮ್ಮವರೇ. ನನ್ನನ್ನು ನೀವು ಅತ್ತಿಗೆ ಅನ್ನಿ. ಯಾಕಂದರೆ ನಮ್ಮ ಯಜಮಾನರು ನಿಮ್ಮನ್ನು ತಂಗಿ ಅಂತಾರೆ. ಅದಕ್ಕೆ ನೀವು ನನ್ನನ್ನು ಅತ್ತಿಗೆ ಅಂತಾನೇ ಕರಿಬೇಕು ಎಂದಳು. ಸಾನ್ವಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾಗ ಅವಳನ್ನು ನೋಡಿಕೊಂಡಿದ್ದು ಪಂಕಜ್. ಹಾಗಾಗಿ ಅವಳು ಕೂಡ ಪಂಕಜ್ನನ್ನು ಅಣ್ಣ ಎಂದೇ ಭಾವಿಸಿದ್ದಳು. ರಮ್ಯಾ, ಪಲ್ಲವಿ ಅಕ್ಕ, ಅಯ್ಯೋ ನಾನು ಪಂಕಜ್ ಅಣ್ಣ ಅಂತೀನಿ, ಆದರೆ ಪಲ್ಲವಿ ನನಗೂ ಅತ್ತಿಗೆ ಆಗಬೇಕು. ಇಲ್ಲಿವರೆಗೂ ನನಗೆ ಅರ್ಥನೇ ಆಗಿರಲಿಲ್ಲ. ಸಂಬಂಧಗಳನ್ನು ಹೇಳೋದ್ರಲ್ಲಿ ಕನ್ಫ್ಯೂಷನ್. ಇನ್ಮೇಲೆ ಪಲ್ಲವಿ ಅತ್ತಿಗೆ ಅಂದಮೇಲೆ ಸಾನ್ವಿ ನನಗೆ ತಂಗಿ, ನೀತು ತಂಗಿ ಆಮೇಲೆ ಎಂದಳು. ಪಲ್ಲವಿ ನಗುತ್ತಾ, ರಮ್ಯಾ ಏನಮ್ಮ ನಿಂದು, ಸಾಕು ಬಿಡೆ, ನೀನು ಸಾನ್ವಿಗೆ ಅಕ್ಕ ಆಯ್ತಾ, ನಿತಿನ್ ನೀನು ಇಬ್ಬರು ಒಂದೇ ಎಡವಟ್ಟು ಎಂದಳು. ನಿತಿನ್ ಹೆಸರು ಕೇಳಿದಾಗ ನೀತು ಮುಖದಲ್ಲಿ ಸಣ್ಣದಾಗಿ ನಗು ಸುಳಿದು ಮಾಯವಾಗಿದ್ದನ್ನು ಪಲ್ಲವಿ ರಮ್ಯಾ ಗಮನಿಸಿದರು. ಆದರೆ ಈಗ ಅವಳು ಬಂದಿರೋದು ಯಾಕೆ ಅಂತ ಗೊತ್ತಾದಾಗ ಅವಳ ಮನಸ್ಥಿತಿ ನೆನೆಸಿಕೊಂಡು ಪಲ್ಲವಿ ರಮ್ಯಾ ಅವಳ ಬಗ್ಗೆ ಮರುಗಿದರು. ಸಾನ್ವಿ, ನೀತು ಅಕ್ಕ ಸೀರೆ ಹಾಕ್ಕೋಬೇಕು ಎಂದಳು. ಪಲ್ಲವಿ, ನೀತು ಸಾನ್ವಿ ತುಂಬ ಮುಜುಗರ ಪಡ್ತಿದ್ದಾರೆ, ನಿನ್ನ ಜೊತೆ ಕಂಫರ್ಟ್ ಅನಿಸುತ್ತೆ, ನಾನು ರಮ್ಯಾ ಹೊರಗಡೆ ಹೋಗ್ತೀವಿ, ನಿನಗೆ ಸೀರೆ ಉಡಿಸೋಕ್ಕೆ ಬರುತ್ತೆ ಅಲ್ವಾ ಎಂದಳು. ನೀತು, ಇಲ್ಲ ಅಕ್ಕ, ನನಗೆ ಸೀರೆ ಉಡಿಸೋಕ್ಕೆ ಬರಲ್ಲ ಎಂದಳು. ಸಾನ್ವಿ, ಯಾರಾದರೂ ಒಬ್ಬರು ಇದ್ದು ಹೆಲ್ಪ್ ಮಾಡಿದರೆ ಸಾಕು ಎಂದಳು. ಪಲ್ಲವಿ ಮನಸ್ಸಿನಲ್ಲಿ ಅಷ್ಟು ಧೈರ್ಯವಾಗಿ ಫೈಟ್ ಮಾಡಿದ ಸಾನ್ವಿ ಇಷ್ಟು ಮುಜುಗರ ಪಡ್ತಾರಲ್ಲ, ಹೆಣ್ಣು ಮಕ್ಕಳಿಗೆ ಎಷ್ಟೇ ಧೈರ್ಯ ಇದ್ದರೂ ನಾಚಿಕೆ ಅನ್ನೋದು ಸ್ವಾಭಾವಿಕ ಅಲ್ವಾ ಅಂದ್ಕೊಂಡು ನಾನಿದ್ರೆ ಓಕೆನಾ ಎಂದಳು. ಸಾನ್ವಿ ಓಕೆ ಎಂದಳು. ಪಲ್ಲವಿ, ರಮ್ಯಾ, ನೀತು, ನೀವು ಆಂಟಿಗೆ ಏನಾದರೂ ಹೆಲ್ಪ್ ಬೇಕಿದ್ರೆ ಮಾಡಿ, ನಾನು ಸಾನ್ವಿನ ರೆಡಿ ಮಾಡ್ತೀನಿ ಎಂದಳು. ಸಾನ್ವಿ, ಪ್ಲೀಸ್ ನೀವಿಬ್ಬರು ಬೇಜಾರು ಮಾಡ್ಕೋಬೇಡಿ ಎಂದಳು. ರಮ್ಯಾ, ಪರವಾಗಿಲ್ಲ, ನಾವೇನು ಅಂದ್ಕೊಳ್ಳಲ್ಲ ಎಂದಳು ನಗುತ್ತಾ. ಇಬ್ಬರು ರೂಮಿನಿಂದ ಹೊರಗೆ ಹೋದರು. ನೀತು, ಏನಿದು ಸಾನ್ವಿ ಅವರನ್ನು ರೆಡಿ ಮಾಡ್ತಿದಾರಲ್ಲ, ಏನಾದರೂ ಅವರ ಬರ್ತ್ಡೇ ಇರಬಹುದಾ, ಅದಕ್ಕೆ ಎಲ್ಲರನ್ನೂ ಮನೆಗೆ ಕರೆದಿರಬಹುದು ಎಂದು ಮನಸ್ಸಿನಲ್ಲಿ ಅಂದುಕೊಂಡಳು. ಸಾನ್ವಿ ಮುಜುಗರಪಟ್ಟು ಸುಮ್ಮನೆ ನಿಂತಿರುವುದನ್ನು ನೋಡಿ ಪಲ್ಲವಿ, ಸಾನ್ವಿ, ನೀವು ನನ್ನನ್ನು ನೋಡ್ತಿರೋದು ಇದೇ ಮೊದಲು, ನಿಮಗೆ ಏನು ಅನ್ನಿಸ್ತಿದೆ ಅಂತ ಗೊತ್ತಿಲ್ಲ, ಆದರೆ ನನಗೆ ನೀವು ತುಂಬ ದಿನದಿಂದ ಪರಿಚಯ ಅನ್ನೋ ಭಾವನೆ ಮನಸ್ಸಿನಲ್ಲಿ ಬಂದಿದೆ. ಕೆಲವೊಮ್ಮೆ ಕೆಲವರನ್ನು ಮೊದಲನೇ ಸಲ ನೋಡಿದಾಗಲೇ ಅವರು ತುಂಬ ಇಷ್ಟ ಆಗಿಬಿಡ್ತಾರೆ. ಆ ಕ್ಷಣದಲ್ಲೇ ಅವರ ಬಗ್ಗೆ ಏನೋ ಒಂದು ಬಾಂಧವ್ಯ ಬೆಳೆಯುತ್ತೆ. ನಿಮ್ಮನ್ನು ನೋಡಿದಾಗ ನನಗೆ ಹಾಗೆ ಅನ್ನಿಸ್ತು, ನಿಮಗೂ ಹಾಗೆ ಅನ್ನಿಸ್ಬೇಕು ಅಂತ ಏನಿಲ್ಲ, ಆದರೆ ನನ್ನನ್ನು ನಿಮ್ಮ ಮನೆಯವರಲ್ಲಿ ಒಬ್ಬರು ಅಂದ್ಕೊಳ್ಳಿ ಎಂದಳು. ಪಲ್ಲವಿ ಪ್ರೀತಿ ಕಂಡು ಸಾನ್ವಿಗೆ ಪಲ್ಲವಿಯ ಬಗ್ಗೆ ಅಭಿಮಾನ ಮೂಡಿತು. ಸಾನ್ವಿ, ಸರಿ ಸೀರೆ ಉಡಿಸಿ ಅತ್ತಿಗೆ ಎಂದಳು. ಸಾನ್ವಿ ಅತ್ತಿಗೆ ಎಂದಿದ್ದನ್ನು ಕೇಳಿ ಪಲ್ಲವಿಯ ಕಣ್ತುಂಬಿ ಬಂತು. ಅವಳು ಪ್ರೀತಿಯಿಂದ, ಸಾನ್ವಿಯನ್ನು ತಬ್ಬಿಕೊಂಡು, ಸಾನ್ವಿ, ಏನೋ ಗೊತ್ತಿಲ್ಲ, ನಿಮ್ಮನ್ನ ನೋಡಿದ ತಕ್ಷಣ ನನಗೆ ಇಷ್ಟ ಆಗ್ಬಿಟ್ರಿ. ಸರಿ, ತಡ ಆಗತ್ತೆ, ಸೀರೆ ಉಡಿಸ್ಲಾ ಎಂದಳು. ಸಾನ್ವಿ ಸರಿ ಎಂದು ತಲೆಯಾಡಿಸಿದಳು. ಪಲ್ಲವಿ ಸಾನ್ವಿಗೆ ಸೀರೆ ಉಡಿಸಿ ತಲೆ ಬಾಚಿ ಜಡೆ ಹೆಣೆದು ಮಲ್ಲಿಗೆ ಹೂವನ್ನು ಮುಡಿಸಿದಳು. ನಂತರ ಕಿವಿಯೋಲೆ, ಚಿನ್ನದ ಬಳೆಗಳು, ಜೊತೆಗೆ ಕೈ ತುಂಬ ಗಾಜಿನ ಬಳೆ ಹಾಕಿದಳು. ಕೊನೆಯಲ್ಲಿ ನೆಕ್ಲೆಸ್, ದೊಡ್ಡದಾದ ಒಂದು ಹಾರ ಎಲ್ಲವನ್ನು ಹಾಕಿದ ನಂತರ, ಸಾನ್ವಿಯವರೇ, ನಿಮಗೆ ಯಾವ ಮೇಕಪ್ ಅವಶ್ಯಕತೆ ಇಲ್ಲ. ಈ ಸೀರೆಯಲ್ಲಿ ನೀವು ದೇವತೆ ಥರ ಕಾಣಿಸ್ತಿದ್ದೀರಾ. ನನ್ನ ದೃಷ್ಟಿನೇ ತಾಕತ್ತೆ ನಿಮಗೆ ಎಂದು ಹೇಳಿ ಬಲಗೆನ್ನೆಯ ಮೇಲೆ ಕಾಡಿಗೆಯಿಂದ ಒಂದು ಸಣ್ಣ ದೃಷ್ಟಿಬೊಟ್ಟನ್ನಿಟ್ಟು ತನ್ನ ಎರಡೂ ಕೈಯಿಂದ ದೃಷ್ಟಿ ತೆಗೆದಳು. 10 ಬೆರಳುಗಳು ಸದ್ದು ಮಾಡಿದ್ದನ್ನು ನೋಡಿ ಪಲ್ಲವಿ, ನಿಜವಾಗ್ಲೂ ನಂದೇ ದೃಷ್ಟಿಯಾಗತ್ತೆ. ಸರಿ, ನೀವು ಇಲ್ಲೇ ಇರಿ, ಒಂದು ನಿಮಿಷ ಬರ್ತೀನಿ ಎಂದಳು. ಸಾನ್ವಿ, ಒಂದು ಸಲ ನಮ್ಮತ್ತೇನ ಇಲ್ಲಿಗೆ ಕಳಿಸಿ ಎಂದಳು. ಪಲ್ಲವಿ ಸರಿ ಎಂದು ಹೊರಗೆ ಬಂದವಳು ಸ್ವರ್ಣ ಬಳಿ ಬಂದು, ಅಮ್ಮ, ಸಾನ್ವಿ ನಿಮ್ಮನ್ನ ಕರೀತಿದ್ದಾರೆ ಎಂದಾಗ ಸ್ವರ್ಣ, ಯಾಕಮ್ಮ ಸೀರೆ ಉಡಿಸಿಲ್ವಾ ಎಂದಳು. ಆಯ್ತಮ್ಮ, ಆದರೆ ಅವರು ನಿಮ್ಮನ್ನ ಕಳಿಸಿ ಅಂದ್ರು ಎಂದಳು ಪಲ್ಲವಿ. ಸ್ವರ್ಣ, ಸರಿ ನಾನು ಹೋಗ್ತೀನಿ. ಲಕ್ಷ್ಮಿ, ಎಲ್ಲ ರೆಡಿ ಇದೆ, ಎಲ್ಲನೂ ಡೈನಿಂಗ್ ಟೇಬಲ್ನಲ್ಲಿ ಅರೇಂಜ್ ಮಾಡು, ನಾನು ಸಾನ್ವಿನ ಕರ್ಕೊಂಡು ಬರ್ತೀನಿ ಎಂದು ಸಾನ್ವಿಯ ರೂಮ್ ಕಡೆ ಬಂದಳು. ಸಾನ್ವಿಯನ್ನು ನೋಡಿದ ಸ್ವರ್ಣ, ಅಯ್ಯೋ ನನ್ನ ಮುದ್ದು ಕಂದ, ಎಷ್ಟು ಲಕ್ಷಣವಾಗಿ ಕಾಣ್ತಾ ಇದ್ದೀಯೇ. ಹೀಗೆ ಕಣೆ, ಹೀಗೆ ನಾನು ನಿನ್ನನ್ನು ನೋಡೋಕೆ ಬಯಸಿದ್ದು. ನನ್ನ ದೃಷ್ಟಿನೇ ತಾಕುತ್ತಲ್ಲೇ. ಇವತ್ತಿನ ದಿನ ನಿಮ್ಮ ಅಪ್ಪ ಅಮ್ಮ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ರು. ನೀನು ಚಿಕ್ಕ ಮಗು ಇದ್ದಾಗಲೇ ನಿನಗೆ ಲಂಗ ದಾವಣಿ ತೊಡಿಸಿ ನೋಡ್ತಿದ್ಲು ನಿಮ್ಮಮ್ಮ. ಎಷ್ಟು ಲಕ್ಷಣವಾಗಿ ಕಾಣ್ತಿದ್ಯಾ. ನಿನ್ನ ನೋಡಿದರೆ ನನಗೆ ನನ್ನ ಅತ್ತಿಗೆನ ನೋಡಿದ ಹಾಗೆ ಆಗುತ್ತೆ. ಅವಳು ದೇವತೆ ಕಣೆ, ಅವಳ ಮಗಳು ನೀನು, ನೀನು ದೇವತೆನೇ ಎಂದಳು. ಸಾನ್ವಿ, ಹೇಗಿದ್ದು ಏನು ಪ್ರಯೋಜನ ಸ್ವರ್ಣ, ನನ್ನನ್ನು ಮೆಚ್ಕೋಬೇಕಾದವರೇ ಮೆಚ್ಕೊಂಡಿಲ್ಲ. ನೀನೇ ಹೇಳು, ನಾನು ಒಳ್ಳೆಯವಳಲ್ವಾ? ವಿಕ್ರಮ್ಗೆ ನಾನು ಯಾಕೆ ಇಷ್ಟ ಆಗ್ತಿಲ್ಲ? ನಾನು ಪ್ರೀತಿ ಮಾಡ್ತಿರೋನೆ ಸೀರೆ ಒಡವೆ ಎಲ್ಲ ತಂದು ನನ್ನನ್ನು ಒಂದು ಬೊಂಬೆ ಥರ ಅಲಂಕಾರ ಮಾಡಿಕೊಂಡು ಇನ್ನೊಬ್ಬರ ಮುಂದೆ ಹೋಗಿ ನಿಂತ್ಕೋ ಅಂತಿದ್ದಾನೆ. ಇದಕ್ಕಿಂತ ಬೇರೆ ನರ್ಕ ಬೇಕಾ ಸ್ವರ್ಣ? ನಾನು ಯಾರಿಗೆ ಏನು ಅನ್ಯಾಯ ಮಾಡಿದ್ದೀನಿ? ನನ್ನಿಂದ ಯಾಕೆ ಆ ದೇವರು ಎಲ್ಲನೂ ಕಿತ್ಕೋತಾನೆ? ಅಪ್ಪ ಅಮ್ಮನ್ನ ಕಿತ್ಕೊಂಡು ಅವರ ಪ್ರೀತಿ ಸಿಗದೇ ಇರೋ ಥರ ಮಾಡ್ದ. ಈಗ ಪ್ರೀತಿ ಮಾಡಿದವನನ್ನು ನನ್ನಿಂದ ಕಿತ್ಕೋತಿದ್ದಾನೆ. ಇದನ್ನೆಲ್ಲ ನಾನು ಹೇಗೆ ಸಹಿಸಲಿ? ಹೇಳು ಸ್ವರ್ಣ, ಹೇಳು ಎಂದಳು. ಸಾನ್ವಿಯ ಮನಸ್ಸು ಕಲ್ಲಾಗಿತ್ತು. ಇಷ್ಟು ಮಾತಾಡಿದ್ರೂ ಅವಳ ಕಣ್ಣಲ್ಲಿ ಒಂದು ಹನಿ ನೀರು ಕೂಡ ಬರಲಿಲ್ಲ. ಸ್ವರ್ಣ, ಪ್ಲೀಸ್ ಕಣೆ, ಹೀಗೆಲ್ಲ ಮಾತಾಡಿ ನನ್ನ ಸಂಕಟ ಇನ್ನೂ ಹೆಚ್ಚಾಗೋ ಥರ ಮಾಡಬೇಡ ಎಂದಳು. ಮುಂದೇನು? ಸಾನ್ವಿ ಜೀವನದಲ್ಲಿ ಏನಾಗುತ್ತೆ ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ. ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ.
ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.